ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. PM Kisan Samman Nidhi ಯೋಜನೆಯ ಫಲಾನುಭವಿ ರೈತರು ನೀವಾಗಿದ್ದರೆ pm-kisan ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ನೀವು 2000 ರೂಪಾಯಿಗಳ ಕಂತನ್ನ ಪಡೆಯುವವರಾಗಿದ್ದು, ಮತ್ತೊಂದು 2000 ರೂಪಾಯಿಗಳ ಕಂತನ್ನ ನೀವು ಪಡೆಯಲು ಇಚ್ಛಿಸುವವರು ನೀವಾಗಿದ್ದರೆ ಮೋದಿ ಸರ್ಕಾರದ ವತಿಯಿಂದ ನಿಮಗೊಂದು ದೊಡ್ಡ ಬಂಪರ್ ಸುದ್ದಿಯೊಂದು ಬಂದಿದೆ. ಹಾಗಾದರೆ ಬನ್ನಿ, ಆ ದೊಡ್ಡ ಬಂಪರ್ ಸಿಹಿ ಸುದ್ದಿ ಏನು ಮತ್ತು ಮಹತ್ವದ ಮಾಹಿತಿ ಏನೆಲ್ಲ ನಿಮಗೆ ಅವಶ್ಯಕವಾಗಿದೆ ಎಂಬುದರ ಬಗ್ಗೆ ವಿವರವಾದ ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇವೆ. ಹಾಗಾಗಿ ನೀವು pm-kisan ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿ ರೈತರಾಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ರೈತ ಬಾಂಧವರೇ, pm-kisan ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಮತ್ತೊಂದು ದೊಡ್ಡ ನಿರ್ಣಯ ಕೈಗೊಂಡಿದೆ. ಎಂಎಸ್ಪಿ ದರವನ್ನ ಮತ್ತೆ ಹೆಚ್ಚಳ ಮಾಡುವುದರ ಮೂಲಕ ದೇಶದ ಕೋಟ್ಯಾಂತರ ರೈತರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಇದರ ಜೊತೆಗೆ pm-kisan ಸಮ್ಮಾನ್ ನಿಧಿ ಯೋಜನೆಯ ಲಾಭವನ್ನು ಪಡೆಯುವುದಕ್ಕೂ ಮತ್ತೊಂದು ಅವಕಾಶ ನೀಡಿದ್ದು, ಯಾವ ರೈತರು ಇ-ಕೆವೈಸಿ ಮಾಡದೆ 16ನೇ ಕಂತಿನ ಹಣದಿಂದ ವಂಚಿತರಾಗಿದ್ದಾರೆ ಅಂತವರಿಗೆಲ್ಲ ಮಾರ್ಚ್ 31ರವರೆಗೆ ಇ-ಕೆವೈಸಿ ಮಾಡಿ ಮುಗಿಸಲು 16ನೇ ಅವಕಾಶ ನೀಡಲಾಗಿದೆ. 16ನೇ ಕಂತು ಹಣ ಪಡೆಯಲು ಮತ್ತೊಂದು ಅವಕಾಶವನ್ನ ಆ ರೈತರಿಗೆ ಕಲ್ಪಿಸಲಾಗಿದೆ. ಹೌದು ಸ್ನೇಹಿತರೆ, pm-kisan ಸಮ್ಮಾನ್ ನಿಧಿ ಯೋಜನೆಯ 16ನೇ ಕಂತಿನ 2000 ರೂಪಾಯಿಗಳನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಫೆಬ್ರವರಿ 28ರಂದು ದೇಶದ 9 ಕೋಟಿಗೂ ಹೆಚ್ಚು ರೈತರ ಬ್ಯಾಂಕ್ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡಿದ್ದರು. 16ನೇ ಕಂತಿನ ಹಣ ಹಲವು ರೈತರ ಖಾತೆಗೆ ಬಂದು ಜಮೆಯಾಗಿಲ್ಲ. ಯಾರಿಗೆ ಜಮೆಯಾಗಿಲ್ಲ ಅಂತವರಿಗೆ ಇನ್ನೂ 16ನೇ ಕಂತಿನ ಹಣ ಪಡೆಯಲು ಅವಕಾಶ ಇದ್ದು, ಮಾರ್ಚ್ 31ರೊಳಗೆ ಇ-ಕೆವೈಸಿ ಮಾಡಿದರೆ ಅಂತವರಿಗೆ 16ನೇ ಕಂತಿನ 2000 ರೂಪಾಯಿ ಹಣ ದೊರೆಯಲಿದೆ. ಇದರ ಜೊತೆಗೆ ಮತ್ತೊಂದು ಬಿಗ್ ಅಪ್ಡೇಟ್ ಇನ್ಫಾರ್ಮೇಶನ್ ಬಂದಿದ್ದು, ನೀವು pm-kisan ಸಮ್ಮಾನ್ ನಿಧಿ ಯೋಜನೆಯ ಕಂತನ್ನ ಯಾವುದೇ ಅಡೆತಡೆ ಇಲ್ಲದೆ ಪಡೆಯಬೇಕೆಂದು ಬಯಸಿದರೆ ನೀವು ಈ 5 ಕೆಲಸಗಳನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಮೊದಲನೇ ಕೆಲಸ ಏನೆಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಮಾಡಿಸುವುದು. ಇನ್ನು ಎರಡನೆಯ ಕೆಲಸ ಬಂದು ನಿಮ್ಮ ಜಮೀನಿನ ದಾಖಲೆಗಳನ್ನು pm-kisan ಸಮ್ಮಾನ್ ನಿಧಿ ಯೋಜನೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡುವುದು. ಇನ್ನು ಮೂರನೆಯದಾಗಿ ಫಲಾನುಭವಿಯು ತಮ್ಮ ಹೆಸರನ್ನು ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದಂತೆ ಆಧಾರ್ ಕಾರ್ಡ್ನಲ್ಲಿ ಇದ್ದಂತೆಯೇ ಇರುವಂತೆಯೇ ನೋಡಿಕೊಳ್ಳಬೇಕು. ಇನ್ನು ನಾಲ್ಕನೆಯದಾಗಿ ಈ ಕೆವೈಸಿಯನ್ನು ಕಡ್ಡಾಯವಾಗಿ ಮಾಡಿಸುವುದು. ಯಾರು ಈ ಯೋಜನೆಗೆ ಹೊಸದಾಗಿ ಸೇರಿದ್ದಾರೆ ಅಂತವರು pm-kisan ಸಮ್ಮಾನ್ ನಿಧಿ ಯೋಜನೆಯ ಅಧಿಕೃತ ಪೋರ್ಟಲ್ಗೆ ಹೋಗಿ ತಮ್ಮ ಮನವಿಯನ್ನ ಸಲ್ಲಿಸಬಹುದು. ಹೀಗೆ ಈ 5 ಕೆಲಸಗಳನ್ನ ನೀವು ಮಾಡಿದರೆ ನಿಮಗೆ pm-kisan ಸಮ್ಮಾನ್ ನಿಧಿ ಯೋಜನೆಯ ಕಂತಿನ ಹಣವು ಯಾವುದೇ ಅಡೆತಡೆ ಇಲ್ಲದೆ ನಿಮಗೆ ಡಿಬಿಟಿ ವ್ಯವಸ್ಥೆಯ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗುವುದು. ಇದರ ಜೊತೆಗೆ 17ನೇ ಕಂತಿನ ಹಣವನ್ನು ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡುವುದಾಗಿ ಅಪ್ಡೇಟೆಡ್ ಮಾಹಿತಿ ವರದಿಯಾಗಿರುತ್ತದೆ. ಚುನಾವಣಾ ಹಿನ್ನೆಲೆಯಲ್ಲಿ 17ನೇ ಕಂತಿನ ಹಣವನ್ನು ಹೋಳಿ ಹಬ್ಬದ ಗಿಫ್ಟ್ ಆಗಿ ದೇಶದ ಕೋಟ್ಯಂತರ ರೈತರಿಗೆ ನೀಡಬಹುದು ಎಂದು ಹೇಳಲಾಗುತ್ತಿದೆ.
ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೆ ತಲುಪುವವರೆಗೂ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.